ಪಟ್ಟಣದ ಡಿವಿಜಿ ಮುಖ್ಯ ರಸ್ತೆ ಸೇರಿದಂತೆ ವಿವಿಧ ಬೀದಿಗಳಲ್ಲಿ ಅವೈಜ್ಞಾನಿಕ ರಸ್ತೆ ಕಾಮಗಾರಿಯಿಂದ ರಸ್ತೆಗಳು ಗುಂಡಿ ಬಿದ್ದಿದ್ದು ವಾಹನ ಸವಾರರಿಗೆ ತೊಂದರೆಯಾಗ್ತಿದೆ. ಪಟ್ಟಣದ ಹೊರವಲಯದ ಟಿಬಿ ಕ್ರಾಸ್ನಿಂದ ನ್ಯಾಷನಲ್ ಕಾಲೇಜಿನವರೆಗೆ ನೂರು ಅಡಿ ವಿಶಾಲವಾದ ಡಿವಿಜಿ ಮುಖ್ಯ ರಸ್ತೆಯಲ್ಲಿ ಎರಡು ಕಡೆ ರಸ್ತೆ ಕಾಣದೆ ಗುಂಡಿಗಳೇ ಬಿದ್ದಿವೆ. ಟಿಬಿ ಕ್ರಾಸ್ನಲ್ಲಿ ಪಟ್ಟಣಕ್ಕೆ ಮತ್ತು ಬೆಂಗಳೂರು ಮಾರ್ಗದ ತಿರುವಿನಲ್ಲಿ ಮಳೆ ನೀರು ಕೆರೆಯಂತಾಗಿದೆ. ಗುಂಡಿಗಳಲ್ಲಿ ಕೆಮ್ಮಣ್ಣಿನ ನೀರು ಸಂಗ್ರಹವಾಗಿದೆ. ಇದರಿಂದ ವಾಹನ ಸವಾರರು ಸಂಕಷ್ಟ ಎದುರಿಸುವಂತಾಗ್ತಿದೆ. ಪುರಸಭಾ ವ್ಯಾಪ್ತಿಯ ಸಿವಿಲ್ ನ್ಯಾಯಾಲಯದಿಂದ ನ್ಯಾಷನಲ್ ಕಾಲೇಜಿನ ಮುಖ್ಯ ರಸ್ತೆಯಲ್ಲಿ ಗುಂಡಿಗಳದ್ದೇ ಕಾರುಬಾರು. ರಸ್ತೆಗಳು ಸಂಪೂರ್ಣ ಹದಗೆಟ್ಟಿವೆ. ಪಟ್ಟಣದಲ್ಲಿ ಗುಂಡಿಲ್ಲದ ರಸ್ತೆಯೇ ಇಲ್ಲದಂತಾಗಿದೆ. ಅನೇಕ ಮಂದಿ ಗುಂಡಿ ತಪ್ಪಿಸಲು ಹೋಗಿ ಬಿದ್ದು ಗಾಯಗಳನ್ನು ಮಾಡಿಕೊಂಡಿರುವ ಅನೇಕ ಘಟನೆಗಳು ನಡೆದಿದೆ. ಪಟ್ಟಣದ ಡಾಕ್ಟರ್ ಎಚ್ಎನ್ ವೃತ್ತ, ಕೊತ್ತಪಲ್ಲಿ ರಸ್ತೆಯ ಮಸೀದಿಯ ಮುಂದೆ, ಕುಂಬಾರಪೇಟೆ, ಆವಲುವಂದೆ ರಸ್ತೆಗಳು ಸೇರಿದಂತೆ ಬೀದಿಗಳಲ್ಲಿ ಗುಂಡಿಗಳದ್ದೇ ಕಾರುಬಾರಾಗಿದೆ.
ಇಪ್ಪತ್ತ್ಮೂರು ವಾರ್ಡ್ ಇದೆ. ರಸ್ತೆ ಸರಿ ಇಲ್ಲ, ಕರೆಕ್ಟಾಗಿ ಫಿಲ್ಟ್ರ್ಗಳಲ್ಲಿ ನೀರು ಬರ್ತಾ ಇಲ್ಲ. ನೀವು ಬಿಡ್ತಕ್ಕಂಥ ನೀರು ಕೊಳಚೆ ನೀರು ಬರ್ತಾ ಇದೆ. ಡೈಲಿ ನಾವು ಹೇಳ್ತಾ ಇದ್ದೀವಿ, ಬಂದು ನಿಮಗೆ ಮಾತಾಡಿದ್ದೀವಿ, ಆದರೆ ನೀವು ಯಾವುದೇ ಮಾತಿಗೆ ಕಿವಿಗೆ ಹಾಕೊಂತ ಇಲ್ಲ. ಇವತ್ತು ಮೂರನೇ ವಾರ್ಡ್ನಲ್ಲಿ ಅಗ್ರಿಕಲ್ಚರ್ ಆಫೀಸ್ ಹತ್ರ ದಿನನಿತ್ಯ ಓಡಾಡ್ತಾ ಇದ್ದೀರಾ ನೀವು. ಅಲ್ಲಿ ಕರೆಕ್ಟಾಗಿ ಕೊಳಚೆ ನೀರೆಲ್ಲ ರೋಡಲ್ಲಿ ನಿಂತಿದೆ. ಅದಕ್ಕೆ ನೀವು ಗಮನಿಸಬೇಕು ಪುರಸಭೆಯವರು. ದಯವಿಟ್ಟು ಮುಂದಿನ ದಿನಗಳಲ್ಲಿ ನೀವು ಇದೇ ಥರ ಮಾಡಿದ್ರೆ ನಾವು ಡಿ ವೈ ಎಫ್ ಐ ಮುಖಾಂತರ ಪ್ರತಿಭಟನೆಯನ್ನು ನಾವು ಮಾಡ್ತೀವಿ. ದಯವಿಟ್ಟು ಇದಕ್ಕೆ ನೀವು ತಕ್ಷಣವೇ ಹೋಗಿ ಅಲ್ಲಿ ರಸ್ತೆಯನ್ನು ನಿರ್ಮಾಣ ಮಾಡಬೇಕು. ಅದು ಕೊಳಚೆ ನೀರು ರೋಡಲ್ಲಿ ನಿಂತೋಗಿದೆ, ನೀವು ತಕ್ಷಣ ಗಮನಿಸಬೇಕು. ಅದಕ್ಕೆ ಅಲ್ಲಿ ಡ್ರೈನ್ ಇಲ್ಲ, ರಸ್ತೆಗೆ ಹೋಗೋಕ್ಕೆ ಬರೋಕ್ಕೆ ದಾರಿ ಇಲ್ಲ ಸರಿಯಾಗಿ. ಅಲ್ಲಿ ಏನಾಗಿದೆ, ಮಳೆ ನೀರೆಲ್ಲ ರೋಡಲ್ಲಿ ಜಾಮ್ ಆಗಿಬಿಟ್ಟಿದೆ. ನೀವು ದಯವಿಟ್ಟು ಇದು ಗಮನಿಸಬೇಕಾಗಿ ತಮ್ಮಲ್ಲಿ ಈ ಮೂಲಕವಾಗಿ ನಾವು ವಿನಂತಿ ಮಾಡ್ತಾ.
ಇನ್ನು ಬೃಹತ್ ಗಾತ್ರದ ವಾಹನ ಸಂಚಾರದಿಂದ ಗುಂಡಿಗಳು ಹೆಚ್ಚಾಗ್ತಿದೆ. ರಸ್ತೆಯಲ್ಲೆಲ್ಲ ಜಲ್ಲಿ ಕಲ್ಲುಗಳಿಂದ ಕೂಡಿದ್ದು ವಾಹನ ಸವಾರರಿಗೆ ತೊಂದರೆಯಾಗ್ತಿದೆ. ಡಾಕ್ಟರ್ ಎಚ್ಎನ್ ವೃತ್ತದ ಗೂಳೂರು ಕಡೆಗೆ ತಿರುವಿನ ರಸ್ತೆಯಲ್ಲಿ ಬೃಹತ್ ಗುಂಡಿ ಬಿದ್ದಿದೆ. ಮಳೆ ಹಾಗೂ ಚರಂಡಿ ನೀರು ಸಂಗ್ರಹವಾಗಿದೆ. ರಾತ್ರಿ ವೇಳೆ ಗುಂಡಿ ಕಾಣದೆ ಅಪಘಾತಗಳು ಸಂಭವಿಸಿವೆ. ಗೂಳೂರು ರಸ್ತೆಯಲ್ಲಿನ ಹುಬ್ಬುಗಳ ಪಕ್ಕದಲ್ಲಿ ಗುಂಡಿ ಬಿದ್ದಿವೆ. ಪಟ್ಟಣದ ಇಪ್ಪತ್ತನೇ ವಾರ್ಡ್ನ ಮುಖ್ಯ ರಸ್ತೆಯಲ್ಲಿ ಮಳೆ ಬಂದು ಗುಂಡಿ ಬಿದ್ದಿದೆ. ಇದುವರೆಗೂ ಪುರಸಭೆಯವರು ಇತ್ತ ಗಮನ ಹರಿಸಿಲ್ಲ. ನಾಲ್ಕೈದು ದಿನಗಳಿಂದ ವಾಹನ ಸವಾರರು ಗುಂಡಿ ತಪ್ಪಿಸಲು ಹೋಗಿ ಕೆಳಗೆ ಬಿದ್ದಿರುವ ಘಟನೆಯೂ ನಡೆದಿದೆ. ಈ ಬಗ್ಗೆ ಸಿಪಿಐ ಮುಖಂಡ ವಾಲ್ಮೀಕಿ ಅಶ್ವತ್ಥಪ್ಪ ಮಾತನಾಡಿ, ಬಾಗೇಪಲ್ಲಿ ಪಟ್ಟಣದಲ್ಲಿ ಇಪ್ಪತ್ಮೂರು ವಾರ್ಡ್ಗಳಿವೆ. ಈ ವಾರ್ಡ್ಗಳಲ್ಲಿ ಒಳಚರಂಡಿ ತುಂಬಾ ಸಮಸ್ಯೆ ಇದೆ. ಮಳೆ ಬಂದ ಸಂದರ್ಭದಲ್ಲಿ ಚರಂಡಿ ನೀರು ರಸ್ತೆಗೆ ಹರಿಯುತ್ತೆ. ಅವೈಜ್ಞಾನಿಕ ರಸ್ತೆಗಳನ್ನು ಮಾಡಲಾಗಿದೆ. ಇಪ್ಪತ್ಮೂರು ವಾರ್ಡ್ಗಳಲ್ಲಿ ರಸ್ತೆಯಲ್ಲಿ ಗುಂಡಿಗಳು ಬಿದ್ದಿರೋದು ನೋಡಬಹುದು. ಸಮರ್ಪಕವಾಗಿ ಗುಂಡಿ ಮುಚ್ಚಿಲ್ಲ. ಉತ್ತಮ ರಸ್ತೆಗಳು ಗುಂಡಿ ಬಿದ್ದಿವೆ. ಪುರಸಭೆಯವರ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ ಅಂತ ಹೇಳಲಾಗ್ತಿದ್ದು, ಏನಾದರೂ ಪುರಸಭಾಧಿಕಾರಿಗಳು ಎಚ್ಚೆತ್ತುಕೊಂಡು ಗುಂಡಿಗಳನ್ನು ಮುಚ್ಚಿ ಸಮರ್ಪಕವಾದ ರಸ್ತೆಯನ್ನ ಮಾಡಬೇಕು. ಇಲ್ದಿದ್ರೆ ಮುಂದಿನ ದಿನಗಳಲ್ಲಿ ಸಿಪಿಐಎಂ ಪಕ್ಷದಿಂದ ಉಗ್ರ ಹೋರಾಟ ಮಾಡಲಾಗುವುದು ಅಂತ ಎಚ್ಚರಿಸಿದರು. ಗಣೇಶ್ ರೆಡ್ಡಿ, Royals Kannada, ಬಾಗೇಪಲ್ಲಿ.